ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿಶಿಷ್ಟ ಬುಡಕಟ್ಟು ಸಂಸ್ಕೃತಿಯ ಕಾಡುಗೊಲ್ಲರು ಶ್ರೀ ಕೃಷ್ಣ ಆರಾಧಕರಲ್ಲ ಬಿ.ದೊಡ್ಡಯ್ಯ. ವಿಶಿಷ್ಟ ಆಚರಣೆ ಸಂಸ್ಕೃತಿಯಲ್ಲಿ ಬುಡಕಟ್ಟು ಎಂದು ಗುರುತಿಸಿಕೊಂಡ ಕಾಡುಗೊಲ್ಲರು ಶೈವ ವೈಷ್ಣವ ಆರಾಧಕರಲ್ಲ. ನಮ್ಮ ಸಂಸ್ಕೃತಿಯಲ್ಲಿ ವೀರ ಪರಂಪರೆಯ ಬುಡಕಟ್ಟು ದೇವರ ಪೂಜೆ ಮಾತ್ರ ಮಾಡ್ತೇವೆ. ಶ್ರೀ ಕೃಷ್ಣ ಜಯಂತಿಗೂ ನಮಗೂ ಸಂಬಂಧವಿಲ್ಲ ಅಂತ ಜಿಲ್ಲಾ ಕಾಡುಗೊಲ್ಲ ಬುಡಕಟ್ಟು ಮಹಾಸಭಾ ಜಿಲ್ಲಾಧ್ಯಕ್ಷ ಬಿ.ದೊಡ್ಡಯ್ಯ ಸ್ಪಷ್ಟಪಡಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾಡುಗೊಲ್ಲ ಸಮಾಜ ಆಯೋಜಿಸಿದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಕೇಂದ್ರ ಅಧ್ಯಯನ ನಡೆಸುವ ಸಂದರ್ಭದಲ್ಲಿ ಕಡಿಮೆ ಜನಸಂಖ್ಯೆಯ ನಮ್ಮನ್ನ ಹಿಂದೂ ದೇವರ ಆರಾಧಕರು ಅಂತ ಬಿಂಬಿಸಿ ಬುಡಕಟ್ಟು ಸವಲತ್ತು ವಂಚಿತರನ್ನಾಗಿ ಮಾಡಲು ದೊಡ್ಡ ಷಡ್ಯಂತ್ರವನ್ನ ಕೆಲವರು ನಡೆಸುತ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಕಾಡುಗೊಲ್ಲ ಸಮಾಜದ ಜಿಲ್ಲಾ ಮುಖಂಡ ಡಿಕೆ ಗಂಗಾಧರ್ ಮಾತನಾಡಿ, ಕೆಲವೊಂದು ಪ್ರದೇಶಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನ ಕಾಡುಗೊಲ್ಲ ಯುವಕರು ನಡೆಸುವಂತೆ ಪ್ರಚೋದನೆ ನಡೀತಾ ಇದೆ. ಶ್ರೀಕೃಷ್ಣ ಯಾದವ ಕ್ಷತ್ರಿಯ ಸಮಾಜ ಎಂಬುದು ಎಲ್ಲರಿಗೂ ತಿಳಿದಿದೆ. ಕಾಡುಗೊಲ್ಲರಿಗೂ ಯಾದವ ಸಮುದಾಯಕ್ಕೂ ಯಾವುದೇ ಸಂಬಂಧವಿಲ್ಲ. ನಮ್ಮ ಆರಾಧನೆ ವೀರ ವ್ಯಕ್ತಿಗಳ ಪೂಜೆ ನಮ್ಮ ಸಂಪ್ರದಾಯ. ನಮ್ಮ ಜನಸಂಖ್ಯೆ ಕೇವಲ ಎಂಟು ಲಕ್ಷ ಇದ್ದೇವೆ. ಆದ್ರೆ ದೇಶದ ಯಾದವರ ಸಂಖ್ಯೆ ಇಪ್ಪತ್ತೈದು ಕೋಟಿಗೂ ಅಧಿಕವಿದೆ. ಕರ್ನಾಟಕದಲ್ಲಿ ಹನ್ನೆರಡು ಜಿಲ್ಲೆ ನಲವತ್ತು ತಾಲೂಕಿನಲ್ಲಿ ಮಾತ್ರ ನಾವಿದ್ದೇವೆ. ಆಂಧ್ರದಲ್ಲಿ ಎರಡು ಜಿಲ್ಲೆ ಮೂರು ತಾಲೂಕಿನಲ್ಲಿ ಸ್ವಲ್ಪ ಜನ ಇದ್ದಾರೆ. ನಮ್ಮ ವಿಭಿನ್ನ ಸಂಸ್ಕೃತಿಯನ್ನ ಗುರುತಿಸಿ ಕೇಂದ್ರ ಎಸ್ಟಿಡಿಗೆ ಸೇರ್ಪಡೆ ಮಾಡಲು ಮುಂದಾಗುವ ವೇಳೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ನಮ್ಮಿಂದ ಮಾಡಿಸಿ ಹಿಂದೂ ದೇವರ ಆರಾಧಕರು ಅಂತ ಗುರುತಿಸಲಾಗ್ತಿದೆ. ಷಡ್ಯಂತ್ರ ನಡೆಸಿ ನಮ್ಮ ಹಕ್ಕು ಕಸಿಯಲು ನಡೆದ ಕುತಂತ್ರ ಬಯಲಿಗೆ ಬರಬೇಕಾಗಿದೆ. ಈ ಹಿನ್ನೆಲೆ ಗುಬ್ಬಿಯಲ್ಲಿ ನಡೆಯುವ ಕೃಷ್ಣ ಜಯಂತಿ ಕಾರ್ಯಕ್ರಮಕ್ಕೆ ಕಾಡುಗೊಲ್ಲ ಜನರು ಭಾಗವಹಿಸಬಾರದು ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಡುಗೊಲ್ಲ ಸಮಾಜದ ಮುಖಂಡರಾದ ಮಾರಶೆಟ್ಟಿ ಹಟ್ಟಿ ರಿತೀಶ್ ಹುಲ್ಮನೆ, ಮುದ್ದಯ್ಯನಹಟ್ಟಿ ಶ್ರೀನಿವಾಸ್, ಬಿಳಿಕಲ್ ಹಟ್ಟಿ ಸದಾಶಿವ, ಭೂತಪ್ಪನಹಟ್ಟಿ ನಾಗರಾಜು, ರಂಗೇಗೌಡ, ಜಗದೀಶ್, ಲಕ್ಷ್ಮಣ್, ಈರಣ್ಣ, ಲೋಕೇಶ್, ಶಿವಣ್ಣ ಮುಂತಾದವರು ಉಪಸ್ಥಿತರಿದ್ದರು. ವರದಿ Gubbi Bharat, news twenty six Kannada.
ಸರ್ಕಾರ ಬಂದು ಹೊಸತರಲ್ಲಿ ಕಾಡುಗೊಲ್ಲರಿಗೆ ಒಂದು ಎಮ್ ಎಲ್ ಸಿ ಮಾಡಬೇಕು, ಅವಕಾಶದ ಒಂದು ವಂಚಿತ ಸಮಾಜ ಅವ್ರಿಗೆ ಒಂದು ಎಮ್ ಎಲ್ ಸಿ ಮಾಡಿದ್ರೆ ಅನುಕೂಲ ಆಗುತ್ತೆ ರಾಜ್ಯದಲ್ಲಿ ಅಂತ ಬಿಟ್ಟು ಪುಂಖಾನುಪುಂಖವಾಗಿ ನಮ್ಮ ತುಮಕೂರು ಜಿಲ್ಲೆಯ ಮುಖಂಡರುಗಳು, ರಾಜಕೀಯ ಅಂದರೆ ಎಮ್ ಎಲ್ ಎಗಳು, ಎಂ ಪಿಗಳು ಮತ್ತು ಮಿನಿಸ್ಟ್ರುಗಳು ಎಲ್ಲ ಮಾತಾಡ್ತಾ ಇದ್ರು. ಆದರೂ ಕೂಡ ಯಾವುದೇ ರೀತಿಯಾದಂಥ ಆ ಪ್ರಯತ್ನ ನಡೆದಿಲ್ಲ. ಈಗಲೂ ಕೂಡ ನಾಲ್ಕು ಜನ ಏನೋ ಸೆಂಟ್ರಲ್ಲಿ ಶಿಫಾರಸು ಮಾಡಿದ್ದಾರೆ, ಕೇಂದ್ರ ಕೇಂದ್ರಕ್ಕೆ ಹೈಕಮಾಂಡ್ ಗೊತ್ತಾಕಿದ್ದಾರೆ. ಅದರಲ್ಲಿ ಕಾಡುಗೊಲ್ಲ ಮುಖಂಡರು ಯಾರೂ ಇಲ್ಲ. ಕಳೆದ ಒಂದು ಸರ್ಕಾರದಲ್ಲಿ ಜಯಮ್ಮ ಬಾಲರಾಜನ್ ಅವ್ರನ್ನ ಎಮ್ ಎಲ್ ಸಿ ಮಾಡಿದರು. ಅದೇ ಲಾಸ್ಟು, ಅದೇ ಫಸ್ಟ್ ಆ್ಯಂಡ್ ಲಾಸ್ಟು. ಅದಾದಮೇಲೆ ಯಾವುದೇ ರೀತಿಯಲ್ಲಿ ಆಗಿಲ್ಲ. ಕುಲ್ದೀಪ್ ಸಿಂಗು ಆಯೋಗ ಏನು ಹೇಳುತ್ತೆ ಅಂತಂದರೆ, ಪ್ರತಿ ಎರಡು ಲಕ್ಷ ಜನಸಂಖ್ಯೆಗೆ ಯಾರಾದರೂ ಒಬ್ಬರು ಎಮ್ ಎಲ್ ಸಿ ಅಥವಾ ಎಮ್ ಎಲ್ ಎ ಅಥವಾ ಎಂ ಪಿ ಇರಬೇಕು ಅಂತ ಹೇಳುತ್ತೆ. ನಮ್ಮ ಜನಸಂಖ್ಯೆ ಏಳರಿಂದ ಎಂಟು ಲಕ್ಷ ಜನ ಇದ್ದರೂ ಕೂಡ ಇವತ್ತಿನವರೆಗೂ ಯಾರು ಕೂಡ ಈ ಈ ಸರ್ಕಾರದಲ್ಲಿ ಸುಮಾರು ಹತ್ತು ವರ್ಷಕ್ಕಿಂತ ಯಾವುದೇ ಒಂದು ನಾಮನಿರ್ದೇಶನ ಆಗಿರ್ಬೋದು ಅಥವಾ ಎಮ್ ಎಲ್ ಸಿ ಆಗಿರ್ಬೋದು ಯಾವುದೂ ಮಾಡಿಲ್ಲ. ದಯಮಾಡಿ ಕಾಡುಗೊಲ್ಲರ ಅಭಿವೃದ್ಧಿ ನಿಗಮ ಅಂತ ಮಾಡಿದ್ದಾರೆ ಅಷ್ಟೇ, ಅದು ಹೆಸರಿಗೆ ಮಾತ್ರ ಇದೆ. ಆ ಅಭಿವೃದ್ಧಿ ನಿಗಮದಿಂದ ಏನೂ ಸಹಕಾರ ಆಗಿಲ್ಲ. ಎಂಟುನೂರ ಇಪ್ಪ ಸುಮಾರು ಎಂಟುನೂರು ಎಂಟುನೂರ ಇಪ್ಪತ್ತೈದು ಫಲಾನುಭವಿಗಳಿಗೆ ಒಂದು ನಿಗಮದಿಂದ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಅದನ್ನು ಇವತ್ತಿನವರೆಗೂ ದುಡ್ಡನ್ನು ಬಿಡುಗಡೆ ಮಾಡಿಲ್ಲ. ಸುಮಾರು ನಿಗಮ ಈಗಾಗಲೇ ಐದರಿಂದ ಆರು ವರ್ಷ ಆಯಿತು, ಇವತ್ತಿನವರೆಗೂ ಅಧ್ಯಕ್ಷರನ್ನ ಘೋಷಣೆ ಮಾಡಿಲ್ಲ. ಮಿನಿಸ್ಟರ್ನ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದಾರೆ. ಮಿನಿಸ್ಟ್ರು ನೂರಾರು ಅವ್ರಿಗೆ ಇವಿರ್ತವೆ, ಏನು ಕೆಲಸ ಕಾರ್ಯಗಳು ಇರ್ತವೆ. ಆ ಒತ್ತಡದಲ್ಲಿ ನಮ್ಮ ಬಗ್ಗೆ ಅವರು ಗಮನ ಹರ್ಸೋಕ್ಕಾಗಲ್ಲ. ಹಂಗಾಗಿ ಯಾವುದೇ ಒಬ್ಬ ಕಾಡುಗೊಲ್ಲ ವ್ಯಕ್ತಿಯನ್ನ, ಪಕ್ಷಕ್ಕೆ ದುಡ್ದಿರೋರ್ನ ಮತ್ತೆ ಸಮಾಜಕ್ಕೆ ದುಡ್ದಿರೋರ್ನ ನೀವು ಕಾಡುಗೊಲ್ಲರ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿ. ಸಂಸ್ಕೃತಿ ಉಳ್ಳವರು. ಶ್ರೀಕೃಷ್ಣ ಯಾರು? ಯಾದವರು, ಕ್ಷತ್ರಿಯ.
ಕ್ಷತ್ರಿಯ.
ಯಾದವರಿಗೆ ಇತಿಹಾಸ ಇದೆ, ಕಾಡುಗೊಲ್ಲರಿಗೆ ಹೇಳ್ಕೊಳ್ಳುವಂತಹ ಇತಿಹಾಸ ಇಲ್ಲ. Kadugollaru only concentrated only third fourteen districts and forty three taluks ಅಷ್ಟೇ ಇಡೀ ದೇಶದಲ್ಲಿ. ಏನು ಹೊರ ಹೊರದೇಶದಲ್ಲಿ ನಾನು ಕಾಡುಗೊಲ್ಲರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಏನಕ್ಕೆ ಮಾಡ್ಕೊಂಬಂದಿದ್ದೀವಿ ಅಂತಂದ್ರೆ, ನಮ್ಮನ್ನ ದಿಕ್ತಪ್ಸಿರಲ್ಲ. ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ ದಿಕ್ತಪ್ಸಿದಿರಲ್ಲ. ಯಾದವ ಸಮಾಜ, ಯಾದವ ಸಂಘ ಮೈಸೂರು ಮಹಾರಾಜರಿಗೆ ಪತ್ರ ಕೊಟ್ಟು ಆ ಇಡೀ ಗೊಲ್ಲರನ್ನೆಲ್ಲ ಒಂದೇ ಒಂದೇ ನಾವೆಲ್ಲ ಒಂದೇ ಸ್ವಾಮಿ ಕಾಡುಗೊಲ್ಲರು. ಯಾಕೆಂದ್ರೆ ಅವ್ರ ಜನಸಂಖ್ಯೆ ನಮ್ಗಿಂತ ಕಮ್ಮಿ ಇತ್ತು, ನಾಲ್ಕರಿಂದ ಐದು ಸಾವಿರ ಜನ ಜನಸಂಖ್ಯೆ ಇತ್ತು, ನಮ್ದು ಇಪ್ಪತ್ತು ಸಾವಿರ ಜನಸಂಖ್ಯೆ ಇತ್ತು ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿನಲ್ಲಿ. ಒಂದು ರಾಜಕೀಯವಾಗಿ ಅಸ್ತಿತ್ವ ಪಡ್ಕೋಬೇಕಂದ್ರೆ ಜನಸಂಖ್ಯೆ ತೋರಿಸ್ಬೇಕಾಗಿತ್ತು. ಇವತ್ತು ಅದೇ ಕೆಲಸ ಆಗ್ತಾ ಇರೋದು. ಇವತ್ತು ಒಂದ್ ಒಂದು ಕುಟುಂಬ ಒಂದು ಕುಟುಂಬ ನಾವು ಕಾಡುಗೊಲ್ಲರನ್ನ ತೋರಿಸ್ಕೊಂಡು ನಾವು ಅಧಿಕಾರ ಹಿಡಿಬೇಕು, ಕಾಡುಗೊಲ್ಲರನ್ನ ತೋರಿಸ್ಕೊಂಡು ನಾವು ರಾಜ್ಯಭಾರ ಮಾಡ್ಬೇಕು, ರಾಜಕೀಯವಾಗಿ ಶಕ್ತಿ ತಗೋಬೇಕು. ನಮ್ಮ ಜನಸಂಖ್ಯೆ ಕಮ್ಮಿ ಇದೆ, ಅವ್ರ ಜನಸಂಖ್ಯೆ ಜಾಸ್ತಿ ಇದೆ. ಈ ತರ ನಾವು ಷಡ್ಯಂತ್ರ ಮಾಡಿದ್ರೆ ಮಾತ್ರ ನಾವು ರಾಜಕೀಯವಾಗಿ ಮುನ್ನೆಲೆಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮನ್ನ ದಿಕ್ಕು ತಪ್ಪಿಸಿದ್ರು. ನಮ್ಮಲ್ಲಿ ವಿದ್ಯಾವಂತರ ಸಂಖ್ಯೆ ಕಮ್ಮಿ ಇತ್ತು. ಎಷ್ಟು ಜನ ಇದ್ರು? ಈಗ ನಲವತ್ತು ವರ್ಷದಿಂದ ಎಷ್ಟು ಜನ ಇದ್ರು ನಮ್ಮಲ್ಲಿ ವಿದ್ಯಾವಂತರು?
ನಮ್ಮ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಾಡುಗೊಲ್ಲ ಕಾಡುಗೊಲ್ಲ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಮುಂದಿನ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಾಡುಗೊಲ್ಲರ ನಮ್ಮ ಜಾತಿ ಗಣತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿದೆ. ಕಾಡುಗೊಲ್ಲರೇ ಬೇರೆ, ಊರುಗೊಲ್ಲರೇ ಬೇರೆ, ಯಾದವರೇ ಬೇರೆ. ಊರುಗೊಲ್ಲರಿಗೂ ಮತ್ತು ಯಾದವರಿಗೂ ನಮಗೆ ಯಾವುದೇ ಸಂಬಂಧವಿಲ್ಲ. ಈಗ ಏನು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದ ಆಯೋಗದಿಂದ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾತಿ ಗಣತಿ ಮಾಡ್ತಾ ಐತೆ. ನಮ್ಮ ಕಾಡುಗೊಲ್ಲರು ಎಲ್ಲರೂ ಊರಿಗೆ ಬಂದಾಗ.
ಸರ್ಕಾರ ಏನು ಮಾಡಿದೆ ಅಂದರೆ, ಒಂದು ಐಡೆಂಟಿ ಕೊಡ್ಲಿಕ್ಕೋಸ್ಕರ ನಮ್ಮನ್ನು ಕಾಡುಗೊಲ್ಲ ಅಂತ ಜಾತಿ ಪಟ್ಟಿ ಸೇರಿಸಿದೆ ಬಿಟ್ಟರೆ, ನಾವು ನಿಜವಾಗ್ಲೂ ಕೂಡ ನಲವತ್ತಾರು ಬುಡಕಟ್ಟು ಸಮಾಜ ಇದೆ, ಅದರಲ್ಲಿ ನಾವು ಒಂದು ಕಾಡುಗೊಲ್ಲರು ಒಂದು. ಹಾಗಾಗಿ ನಾವು ಅದರಲ್ಲೂ ವಿಶೇಷವಾಗಿ ಶಿಕ್ಷಣವನ್ನು ತಗೊಂಡಾಗ ಕೇವಲ ಮೂವತ್ತೇಳು ಪರ್ಸೆಂಟ್ ಮಾತ್ರ ನಾವು ಶಿಕ್ಷಣವನ್ನು ಪಡೆದಿದ್ದೇವೆ.
ಉಳಿದಿರ್ತಕ್ಕಂಥ ಅರವತ್ತ್ಮೂರು ಪರ್ಸೆಂಟ್ ಇವತ್ತು ನಾವು ಶಿಕ್ಷಣದ ವಂಚಿತರಾಗಿದ್ದೀವಿ. ಯಾಕಂದರೆ ಇವತ್ತು ನಮಗೆ ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ. ಸಂವಿಧಾನದ ಆಶಯಂತೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ಆಶಯ ಏನಿದೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ, ಆ ಆಶಯವನ್ನು ಇವತ್ತು ಈಡೇರಿಸೋಕೆ ಆಗ್ತಾ ಇಲ್ಲ. ಯಾಕಂದರೆ ನಾವು ಅವಿದ್ಯಾವಂತರಾಗಿದ್ದೀವಿ, ಮತ್ತು ಅಮಾಯಕರಿದ್ದೀವಿ. ನಾವು ಬುಡಕಟ್ಟು ಸಮಾಜ, ಊರಿಂದ ಹೊರಗಡೆ ಇರ್ತಕ್ಕಂಥದ್ದು, ಹಟ್ಟಿಲಿ ವಾಸ ಮಾಡ್ತಕ್ಕಂಥವ್ರು, ಕಾಡು ಅಂಚಿನಲ್ಲಿ ವಾಸ ಮಾಡ್ತಕ್ಕಂಥವ್ರು. ಆ ದೃಷ್ಟಿಯಿಂದ ನಮಗೆ ಬೇರೆ ಜನಗಳ ಸಂಪರ್ಕನೇ ಇಲ್ಲ ಅಂದ ಮೇಲೆ ಯಾವ್ದವ್ರಿಗೂ ನಮಗೂ ಯಾವುದೇ ರೀತಿ ಸಂಪರ್ಕ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇಲ್ಲ, ಸಂಪರ್ಕ ಇಲ್ಲ. ನಮ್ಮದು ಹುಟ್ಟು ಮುಟ್ಟು, ಆಚಾರ ವಿಚಾರ ಎಲ್ಲ ಪ್ರತಿಯೊಂದು ಕೂಡ ವಿಭಿನ್ನವಾಗಿರ್ತಕ್ಕಂಥದ್ದು. ನಮ್ಮದು ವಿಭಿನ್ನ ಸಂಸ್ಕೃತಿ. ಯಾಕಂದರೆ ಪ್ರತಿಯೊಂದರಲ್ಲೂ ಕೂಡ ನಾವು ವ್ಯತ್ಯಾಸವನ್ನು ಕಾಣ್ತೇವೆ. ಹಾಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಮೀಸಲಾತಿಯನ್ನು ತಂದರೆ ಹೊರತು ಅವರು ಬೇರೆ ಯಾವುದೇ ಉದ್ದೇಶ ಇಲ್ಲ. ಹಾಗಾಗಿ ಏನಿವತ್ತು ಬೇರೆ ಬೇರೆ ಸಮಾಜ ಕೊಟ್ಟಿದ್ದಾರೆ, ನಾವು ಅದಕ್ಕೆ ಬೇಡ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ನಮ್ಮನ್ನು ಕೂಡ ಪರಿಶಿಷ್ಟ ವರ್ಗಕ್ಕೆ ಸೇರಿಸಿ ಮೀಸಲಾತಿಯನ್ನು ಕೊಟ್ಟು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.